Hi friends, ಎಲ್ಲರಿಗೂ ನಮಸ್ಕಾರ. Welcome to my channel. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನನ್ನ ಈ ವಿಡಿಯೋಗೊಂದು ಲೈಕ್ ಕೊಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಳೆದ ಮೂರು ತಿಂಗಳಿಂದ ಕನ್ನಡ ಪ್ರೇಕ್ಷಕರಿಗೆ ಭರ್ಜರಿ ಮನರಂಜನೆ ನೀಡುತ್ತಾ ಬಂದಿರುವ ಜೀ ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಅಂದರೆ ಅದು ಮಹಾನಟಿ. ಇದೀಗ ಈ ಶೋ ಕೊನೆಯ ಹಂತ ತಲುಪಿದೆ. ರಮೇಶ್ ಅರವಿಂದ್ ಸಾರಥ್ಯದಲ್ಲಿ ನಟಿ ಪ್ರೇಮ, ನಿಶ್ವಿಕಾ ನಾಯ್ಡು ಹಾಗೂ ನಿರ್ದೇಶಕ ತರುಣ್ ಸುಧೀರ್ ತೀರ್ಪುಗಾರರಾಗಿ ಹಾಗೂ ಅನುಶ್ರೀ ನಿರೂಪಣೆಯಲ್ಲಿ ಈ ರಿಯಾಲಿಟಿ ಶೋ ಅದ್ಭುತವಾಗಿ ಮೂಡಿಬಂದಿತ್ತು. ಮಹಾನಟಿ ಸೆಮಿ ಫಿನಾಲೆ ಈಗಷ್ಟೇ ಮುಗಿದಿದ್ದು, ಗ್ರ್ಯಾಂಡ್ ಫಿನಾಲೆಗೆ ಕ್ಷಣಗಣನೆ ಆರಂಭವಾಗಿದೆ. ಈ ನಡುವೆ ಪ್ರಿಯಾಂಕಾ, ಗಗನ, ಆರಾಧನಾ ಭಟ್, ಶ್ವೇತಾ ಭಟ್ ಮತ್ತು ಧನ್ಯಶ್ರೀ ಫಿನಾಲೆ ಟಿಕೆಟ್ ಪಡೆದು ಸಿಂಹಾಸನವೇರಿದ್ದು, ಗ್ರಾಮೀಣ ಪ್ರತಿಭೆಯಾದ ಬಿಂದು ಹೊನ್ನಾಳಿ ಫಿನಾಲೆ ಟಿಕೆಟ್ ಪಡೆಯದಕ್ಕೆ ಪಡೆಯದಕ್ಕೆ ಅಭಿಮಾನಿಗಳು ಸಿಕ್ಕಾಪಟ್ಟೆ ನಿರಾಶರಾಗಿದ್ದಾರೆ. ಕಮೆಂಟ್ಗಳ ಮೂಲಕ ತಮ್ಮ ನೋ ತಮ್ಮ ನೋವು ತೋರಿಸಿಕೊಂಡಿದ್ದು, ಬಿಂದು ಟೀಚರ್ಗೆ ಮೋಸ ಆಗಿದೆ ಎಂದಿದ್ದಾರೆ. ಬಿಂದು ಮೋಸ್ಟ್ ಡಿಸರ್ವ್ ಕ್ಯಾಂಡಿಡೇಟ್ ಎಂದಿದ್ದಾರೆ ಜನ. ಮೂರು ಬಾರಿ ಗೋಲ್ಡನ್ ಬಜರ್ ತೆಗೆದುಕೊಂಡು ಒಂದು ಸಾರಿನೂ ಡೇಂಜರ್ ಝೋನ್ಗೆ ಹೋಗದೆ ವೋಟಿಂಗ್ನಲ್ಲೂ ಕೂಡ ಅತಿ ಹೆಚ್ಚು ವೋಟು ಪಡೆದರೂ ಬಿಂದು ಅವರಿಗೆ ಜೀ ಕನ್ನಡ ಚಾನೆಲ್ ಫಿನಾಲೆಗೆ ಹೋಗುವ ಅವಕಾಶ ಕೊಟ್ಟಿಲ್ಲ. ನಿಜವಾದ ವಿನ್ನರ್ ಎಂದರೆ ಅದು ಬಿಂದು ಎಂದು ಜನ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಬಿಂದು ಹೊನ್ನಾಳಿ ನಮ್ಮ ಮನಸ್ಸನ್ನು ಗೆದ್ದಿದ್ದೀಯಾ, ಅಷ್ಟೇ ಸಾಕು ಬಿಡಿ ಮೇಡಮ್ ಎಂದು ಸಮಾಧಾನ ಕೂಡ ಮಾಡಿದ್ದಾರೆ. ಮತ್ತೊಬ್ಬರು ಕಾಮೆಂಟ್ ಮಾಡಿ, ಈ ಐವರಲ್ಲಿ ಗಗನಾಳಿಗೆ ಬ್ಲಾಕ್ ಬಾಸ್ಟರ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಆದರೆ ಬಿಂದು ಹೊನ್ನಾಳಿಗೆ ಮೂರು ಸಲ ಬಂದಿದೆ ಹಾಗೂ ಅಭಿನಯದಲ್ಲಿ ಗಗನಾಳಿಗಿಂತ ಬಿಂದು ಹೊನ್ನಾಳಿನೇ ಒಂದು ಕೈ ಮೇಲೆ. ಈ ಕಾರ್ಯಕ್ರಮಕ್ಕೆ ಪ್ರಾಮುಖ್ಯತೆ ಕೊಡೋದಾದರೆ ಬಿಂದು ಹೊನ್ನಾಳಿನೇ ಆಯ್ಕೆ ಮಾಡಬೇಕಿತ್ತು ಎಂದು ಮತ್ತೊಬ್ಬರು ಕಮೆಂಟ್ ಮಾಡಿದ್ದಾರೆ. ಜನರನ್ನ ಸೆಳೆಯೋಕೆ ಮತ್ತು ಟಿಆರ್ಪಿ ಹೆಚ್ಚಿಸಿಕೊಳ್ಳೋಕೆ ಚಾನೆಲ್ಗಳು ಗ್ರಾಮೀಣ ಜನರನ್ನು ಮತ್ತು ಗ್ರಾಮೀಣ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತೆ. ಆದರೆ ಕೊನೆಗೆ ಫಿನಾಲೆಗೆ ಬರುವಾಗ ಬೇರೆ ವ್ಯಕ್ತಿಗಳನ್ನು ಆಯ್ಕೆ ಮಾಡುತ್ತಾರೆ. ಫಿನಾಲೆಗೆ ಆಯ್ಕೆ ಮಾಡಿದರೂ ಸಹ ಅವರನ್ನು ವಿನ್ನರ್ ಮಾಡೋದೇ ಇಲ್ಲ. ಇದೇ ಆಗಿರೋದು ಬಿಂದು ಜೊತೆಗೆ ನಾವು ಎಂದೂ ಇರ್ತೀವಿ ಅಂತ ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ. ಈ ಮೂಲಕ ಬಿಂದು ಹೊನ್ನಾಳಿ ಮಹಾನಟಿ ರಿಯಾಲಿಟಿ ಶೋನ ನಿಜವಾದ ವಿನ್ನರ್ ಎಂದು ಅಭಿಮಾನಿಗಳು ಕಮೆಂಟ್ ಮೂಲಕ ತಮ್ಮ ಅಭಿಮಾನವನ್ನು ತೋರಿಸಿದ್ದಾರೆ.